ಅವಲೋಕನ ಮಾಡಿಕೊಂಡಾಗ ನನ್ನ ಪಿ ಎಚ್ ಡಿ ಥೀಸಿಸ್ ಜಾತ್ರೆಗಳ ಬಗ್ಗೆನೇ ಇದೆ. ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಪ್ಪ ಅವರು ಬೆಲ್ದಾಳ ಅಪ್ಪ ಅವರು ಅವರ ಅನುಭವವನ್ನು ಕೇಳೋಣ. ಒಂದು ಮೂರ್ನಾಲ್ಕು ನಿಮಿಷ ಮಾತಾ ಒಂದು ಐದು ನಿಮಿಷ ಮಾತಾಡ್ತೇನೆ. ಜಾತ್ರೆ ಅಂದರೆ ಉತ್ಸವ ಅಂತ. ಒಂದು ಜಾಗದಲ್ಲಿ ಸೇರಿ ಆಚರಣೆ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ಪಾರಂಪರಿಕವಾಗಿ ಬೆಳ್ಕೊಂಡು ಬಂದಿದೆ ನಮ್ಮ ಜನಪದ ಸಮುದಾಯದೊಳಗೆ. ಈಗ ಅಪ್ಪವರು ಆ ಜಾತ್ರೆ ಅನ್ನುವ ಶಬ್ದವನ್ನ ವಚನಕ್ಕೆ ಜೋಡಣೆಯನ್ನು ಮಾಡಿ ವಚನ ಜಾತ್ರೆ ಅಂದ್ರೆ ಜಾತ್ರೆ ಬಗ್ಗೆ ನಾವೆಲ್ಲರೂ ಸೇರಿಕೊಂಡು ಆತ್ಮಾವಲೋಕನ ಅವಲೋಕನ ಮಾಡಿಕೊಳ್ಳೋಣ ಅನ್ನುವ ಒಂದು ದಿಶೆಯಲ್ಲಿ ಈ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದರ ಬಗ್ಗೆ ಈಗ ನಾನು ಮತ್ತೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕಾಗಿದೆ ಅಂತಂದ್ರೆ, ಮುಖ್ಯವಾಗಿ ನಾನು ಹೋದಲ್ಲೆಲ್ಲ ಹೇಳ್ತಾ ಇರ್ತೇನೆ, ಅಪ್ಪವರು ಕೂಡ ಈ ನಮ್ಮ ಭಾಲ್ಕಿ ಶ್ರೀಮಠನೇ ಇದು ಪಾರಂಪರಿಕವಾಗಿ ವಚನ ಸಾಹಿತ್ಯದ ತವ್ರ ಮನೆ, ಅದು ಕನ್ನಡದ ತವ್ರ ಮನೆ. ಈ ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಡಾಕ್ಟರ್ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕೃಪಕಟಾಕ್ಷಿಯಿಂದ ಪರಮ ಪೂಜ್ಯ ನಾಡೋ ನಾಡೋಜ ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು, ಬೆಲ್ದಾಳ ಅಪ್ಪ ಅವರು ಎಲ್ಲ ಈ ವಚನ ಸಾಹಿತ್ಯದ ಸಂಸ್ಕೃತಿಯ ಕನ್ನಡದ ರಾಯಭಾರಿಗಳಾಗಿ ನಮ್ಮ ಕನ್ನ ಕರ್ನಾಟಕ ಗಡಿಯಲ್ಲಿ ಇವತ್ತು ಕನ್ನಡವನ್ನ ಕಟ್ಟತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಭಾಲ್ಕಿ ಹಿರೇ ಶ್ರೀಮಠ ಮಾಡ್ತಾ ಇದೆ. ಅದು ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಈಗ ನಾವೇನ್ ಮಾಡ್ಬೇಕಾಗಿದೆ ಅನ್ನೋದು ಬಹಳ ಮುಖ್ಯ. ವಚನ ಜಾತ್ರೆಯನ್ನ ನಾವು ಪಾಲ್ಗೊಳ್ತೇವೆ, ಪ್ರಸಾದವನ್ನ ಸ್ವೀಕಾರ ಮಾಡ್ತೇವೆ, ಮನೆಗೆ ಹೋಗ್ತೇವೆ. ಆದ್ರೆ ನಾವಿವತ್ತು ಪ್ರಾಕ್ಟಿಕಲ್ ಆಗಿ ನಾವಿವತ್ತು ಕಾರ್ಯರೂಪಕ್ಕೆ ತರುವುದ್ರ ಮೂಲಕ ನಮ್ಮಲ್ಲಿ ಬದಲಾವಣೆಯನ್ನ ತಂದುಕೊಡ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಕೆಲವು ಮಾತುಗಳನ್ನ ತಮ್ಮೊಂದಿಗೆ ಹೇಳ್ತೇನೆ. ವಚನ ಸಾಹಿತ್ಯ ಅನ್ನೋದು ವಿಶ್ವ ಸಾಹಿತ್ಯ, ನಾನು ಅದಕ್ಕೆ ವಿಶ್ಲೇಷಣೆಯನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ವಚನ ಸಾಹಿತ್ಯ ವಿಶ್ವ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ವಿಶಿಷ್ಟ ಪ್ರಕಾರ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ದಾಸಿಮಯ್ಯರಿಂದ ಹುಟ್ಟಿಕೊಂಡಂತ ಇದು ಒಂದು ಹೊಸ ಒಂದು ಪ್ರಕಾರ ವಚನ ಸಾಹಿತ್ಯ. ಆರಂಭದಲ್ಲಿ ಆತ ಹೇಳ್ತಾನಲ್ಲ, ಕಡಿಗೀಲಿಲ್ಲದ ಬಂಡಿ ಹೊಡೆಗಡೆಯದೆ ಮಾಮುದೆ, ಕಡಿಗೀಲು ಬಂಡಿಗಾಧಾರ, ಕಡು ದರ್ಪವು ಏರಿದ ಒಡಲೆಂಬ ಬಂಡಿಗೆ ಶರಣರ ನುಡಿಗಡಣವೇ ಕಡಿಗೀಲು ಕಾಡ ರಾಮನಾಥ. ಅಂದ್ರೆ ಅದನ್ನ ಈ ವಚನ ಏನಿದೆ ಅಲ್ಲ, ಈ ವಚನದ ಒಂದು ಆಶಯ ಅಂದ್ರೆ ನಮ್ಮ ಬದುಕನ್ನು, ಒಂದು ಬಂಡಿಯನ್ನ ಸರಾಗವಾಗಿ ಹೋಗ್ಬೇಕಾಯ್ತು, ಎರಡು ಗಾಲಿಗಳು ಬಹಳ ಮುಖ್ಯವಾಗಿ ಬೇಕು. ಇದು ಜನಪದ ಒಂದು ಧಾಟಿಯಲ್ಲೇ ಶರಣರು ಬರೆದಿದ್ದಾರೆ. ಅವರು ಜನಪದ ಸಂಸ್ಕೃತಿ, ಜನಪದ ಸಾಹಿತ್ಯ, ಜನಪದ ಭಾಷೆ, ಹಳ್ಳಿಯ ಭಾಷೆಯ ಸೊಗಡನ್ನೇ ವಚನದ ಮೂಲ ಮಂತ್ರ. ಹೀಗಾಗಿ ಅವರು ಎಂಥ ಉದಾಹರಣೆಯನ್ನು ಕೊಡ್ತಾರೆ, ಬಂಡಿ, ಕೀಲು, ಗಾಡಿ, ದಿನ ದೈನಂದಿನ ಚಟುವಟಿಕೆಗಳಲ್ಲಿ ಶ್ರೀಸಾಮಾನ್ಯರ ದರ್ಶನ ಏನಾಗ್ತದೆ, ವಸ್ತು ಸಲಕರಣೆಗಳು, ಅದನ್ನೇ ವಚನದ ಏನು ಅಂತಂದ್ರೆ ಉದಾಹರಣೆಗಳಿವೆ, ವಚನದ ಶಬ್ದಗಳಿವೆ. ಹಾಗೆ ಈ ಒಂದು ಹಿನ್ನೆಲೆಯಲ್ಲಿ ಒಂದು ಹೇಗೆ ಬಂಡಿ ಸರಾಗವಾಗಿ ಸಾಗಬೇಕಾಯ್ತು ಅಂದ್ರೆ ಎರಡು ಗಾಲಿಗಳು ಮುಖ್ಯ ಆಗ್ತದೆ, ಮುಖ್ಯ. ಹಾಗೇನೆ ನಮ್ಮ ಬದುಕನ್ನ ಹೇಗೆ ಸರಾಗವಾಗಿ ನಮ್ಮ ಕುಟುಂಬವನ್ನ, ನಮ್ಮ ಸಂಸಾರವನ್ನ ಸರಾಗವಾಗಿ ನಡೆಸ್ಕೊಂಡು ಹೋಗ್ಬೇಕಾಯ್ತು ಅಂತಂದ್ರೆ ನಮಗೆ ಶರಣರ ನುಡಿ ಗಡಣವೇ ಕಡಿಗೇಲು ಕಾರಣ ರಾಮನಾಥ. ಸುಳ್ಳು ನುಡಿಗಳು, ಹೇಗೆ ವಚನಗಳು, ನುಡಿಮುತ್ತುಗಳು, ಇದನ್ನ ಅನುಭವದ ಮಾತುಗಳು, ಇದನ್ನೇನು ಮಾತಿನ ಮೂಲಕ ಹೇಳಿದ್ದಾರಲ್ಲ, ಹಾಗೆ ಅವರ ಮಾತುಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿವಿ ಅಂದ್ರೆ ಬಂಡಿಯ ಹಾಗೆ ನಮ್ಮ ಸಂಸಾರ, ನಮ್ಮ ಕುಟುಂಬ, ನಮ್ಮ ನಡೆ ನುಡಿ, ಆಚಾರ ವಿಚಾರ ಇವೆಲ್ಲವೂ ಕೂಡ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತವೆ. ಇದು ಅನಿವಾರ್ಯ ಅನ್ನುವ ಮಾತನ್ನ ನಮ್ಮ ಆದಿವಚನಕಾರ ದೇವರ ದಾಸಿಮಯ್ಯ ಹೇಳ್ತಾನೆ. ಹಾಗೇನೆ ಮುಂದೆ ಇದು ಏನಾಯಿತು ಅಂದ್ರೆ ದಾಸಿಮಯ್ಯನಿಂದ ಆರಂಭವಾದಂತಹ ನಮ್ಮ ವಚನ ಪರಂಪರೆ ಮುಂದೆ ಅದು ಬೆಟ್ಟದಂತೆ ಬೆಳೆಯಿತು, ಅದೊಂದು ಆಂದೋಲನವೇ ಆಯಿತು. ಮುಂದೆ ಅದಕ್ಕೆ ಮಾನ ಹಾಗೆ ಇದಕ್ಕೆ ಕಾರಣ ಏನು ಅಂತಂದ್ರೆ ಮಾನವನ ಘನತೆಯನ್ನು ಅಣಗಿಸುವಂತ ಅವ್ಯವಸ್ಥೆಗಳು ನಮ್ಮ ಸಮಾಜದಲ್ಲಿದ್ದು, ಅಂಧಚಾರ, ಮೂಢನಂಬಿಕೆಗಳು ಇವೆಲ್ಲವೂ ಕೂಡ ಅವುಗಳ ವಿರುದ್ಧ ವಿರುದ್ಧ ವಿವೇಚನಾ ಧ್ವನಿಯೇ, ಅವುಗಳ ವಿರುದ್ಧವಾಗಿ ಎದ್ದಂತಹ ವಿವೇಚನ ಧ್ವನಿಯೇ ವಚನ ಸಾಹಿತ್ಯ. ಆಮೇಲೆ ಆಧ್ಯಾತ್ಮಿಕ ಚಿಂತನೆಗಾಗಿ ಅನುಭವ ಮಂಟಪ ಅನುಷ್ಠಾನಕ್ಕೆ ಬಂತು. ಅದಕ್ಕೆ ಹೊಸ ಮೂರ್ತ ಸ್ವರೂಪವನ್ನು ಕೊಟ್ಟವರು ತಮ್ಮೆಲ್ಲರಿಗೂ ಗೊತ್ತಿದೆ, ಲಿಂಗೈಕ್ಯ ಪರಮಪೂಜ್ಯ ಚನ್ನಬಸವ ಪಟ್ಟದೇವರು, ಮುಂದೆ ಅದರ ಉತ್ತರಾಧಿಕಾರಿಗಳಾದಂಥ ಪರಮಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು, ಬೆಲ್ದಾಳಪ್ಪವರು ಎಲ್ಲರೂ ಕೂಡ ಇದಕ್ಕೆಲ್ಲ ಅವರ ಹೇಗ ಆ ಅದರ ಉಳಿಯುವ ಬೆಳೆಯುವ ನಿಟ್ಟಿನೊಳಗೆ ವಿಶೇಷ ಕಾಳಜಿಯನ್ನ ಹೇಗೆ ಇಟ್ಟುಕೊಳ್ಳೋದ್ರ ಮೂಲಕ ಪರಮಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರ ಗರ್ಭ ಕಟಾಕ್ಷಿ ನಾನು ಆಗುತ್ತೆ ಆ ರಂಗಮಂದಿರದಲ್ಲಿದ್ದೆ. ಆರ್ನೂರು ಕೋಟಿ ರೂಪಾಯಿಯನ್ನ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಆಧುನಿಕ ಅನುಭವ ಮಂಟಪವನ್ನ ಹುಟ್ಟು ಹಾಕ್ಲಿಕ್ಕೆ ಅದಕ್ಕೆ ಕಾರಣೀಭೂತರಾದರು. ಅದರ ಎಲ್ಲ ಶ್ರೇಯಸ್ಸು ಪರಮಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ ಅನ್ನೋ ಮಾತು. ದೇವರ ಧರ್ಮದ ಹೆಸರಿನಲ್ಲಿ ಪೂಜಾರಿ ಪುರೋಹಿತರು ನಡೆಸುತ್ತಿದ್ದ ಕಪಟಾಚರಣೆ ಕಟುವಾಗಿ ಖಂಡಿಸ್ತಾರೆ ಯಾರು? ನಮ್ಮ ವಚನಕಾರರು. ವರ್ಣ ವರ್ಗಗಳ ಪದ್ಧತಿಯನ್ನು ನಿರಾಕರಿಸಿ ಸಮಾನತೆಯನ್ನು ಎತ್ತಿ ಹಿಡಿದವರು ನಮ್ಮ ಶಿವಶರಣರು ಅಂತಕ್ಕಂಥ. ಸಂಸ್ಕೃತ ಭಾಷೆಯ ದಾಸರಾಗದೆ ಭಾಷೆಯಲ್ಲಿ ಅರಿವಿನ ಹಣತೆಯನ್ನು ಹಚ್ಚಿದ್ರು. ಹೇಗ ಅಂತಂದ್ರೆ ನಮ್ಮ ಪಾರಂಪರಿಕವಾದ ಬಂದಂತಹ ಈ ಹೆದಕ್ಕೆ ಸಂಸ್ಕೃತ ಭಾಷೆಗೆ ಗುಡ್ ಬೈ ಅನ್ನು ಹೇಳಿ ಜನರಾಡುವ ಭಾಷೆ, ಅದು ಜನಪದ ಫೋಕ್ ಲ್ಯಾಂಗ್ವೇಜ್ ಅಂತ ಏನು ಹೇಳ್ತೀವಲ್ಲ, ಆ ಭಾಷೆಯಲ್ಲಿ ವಚನಗಳನ್ನ ಬರೆದ್ರು. ಮೋಕ್ಷದ ಕಲ್ಪನೆಯನ್ನ ಸರಳಗೊಳಿಸಿದ್ರು. ನಮ್ಮ ಜನಪದದಲ್ಲಿ ಇದೆಯಲ್ಲ, ಕಾಶಿಗೆ ಹೋಗಾಕ ಎಷ್ಟೊಂದು ದಿನ ಬೇಕ, ಕಾಶಿ ಕುಂತಾಳ ಮನಿಯೊಳಗೆ, ಕಾಶಿ ಕುಂತಾಳ ಮನಿಯಾಗ ತೂಸು ಹೊತ್ತಿನಾಗ ತವರೂರ, ಈ ಒಂದು ಕಲ್ಪನೆಯನ್ನ ನಮ್ಮ ಶರಣರು ಕೊಡ್ತಾರೆ. ಹೇಗ ಅಂತಂದ್ರೆ ಇಷ್ಟಲಿಂಗನ ಪರಿಕಲ್ಪನೆ ನಮಗೆ. ಹೀಗಾಗಿ ಮೋಕ್ಷ ಕಲ್ಪನೆಯನ್ನ ಬಹಳ ಸರಳವನ್ನಗೊಳಿಸಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮ ಶಿವಶರಣರಿಗೆ ಸಲ್ತದೆ. ಪುರಾಣ ಶಾಸ್ತ್ರ ಗ್ರಂಥಗಳ ಪ್ರಮಾಣವನ್ನು ಅನುಭವದ ಪ್ರತ್ಯಕ್ಷ ಪ್ರಮಾಣಕ್ಕೆ ಒಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಶರಣರು ಮೊದಲು ಅರಿತು ಆಚರಿಸಿ ನಂತರ ಇತರರಿಗೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಹೀಗಾಗಿ ಅವರು ಹೇಳಿದ್ದು ತತ್ವವಾಯಿತು, ಮೌಲ್ಯವಾಯಿತು, ಸಾರ್ವಕಾಲಿಕ ಸತ್ಯವಾಯಿತು. ವಚನ ಆದರ್ಶದ ಹೂವಲ್ಲ, ಅದು ಈ ನೆಲದ ಹಣ್ಣು ಅನ್ನೋದು ಕೂಡ ಬಹಳ ಮುಖ್ಯ. ನಮ್ಮ ಈ ಪುಣ್ಯಭೂಮಿ, ಇಲ್ಲಿಯ ನೆಲದ ಹಣ್ಣು, ಅದು ಬುದ್ಧಿವಂತೆಯ ಸೃಷ್ಟಿಯಲ್ಲಿ ಶುದ್ಧ ಬದುಕಿನ ಅನುಭವದ ಅಭಿವ್ಯಕ್ತಿ ವಚನ ಸಾಹಿತ್ಯ. ಅದು ಪ್ರದರ್ಶನದ ಜ್ಞಾನವಲ್ಲ, ಅದು ನಿರ ನಿದರ್ಶನದ ಜ್ಞಾನ. ಅನ್ಯರ ಮೆಚ್ಚುಗೆಗೆ ನಿರೀಕ್ಷಿಸಿ ಹುಟ್ಟಿದ್ದಲ್ಲ, ಆತ್ಮ ನಿರೀಕ್ಷೆಗಾಗಿ ಹುಟ್ಟಿದ್ದು, ಸಮಷ್ಟಿ ಸರ್ವ ಸಮಾನತೆಗಾಗಿ ಹುಟ್ಟಿದ್ದು ಅನ್ನುವುದು ಬಹಳ ಮುಖ್ಯ. ಹೀಗಾಗಿ ಬುದ್ಧಿವಂತಿಕೆಯ ಫಲವಲ್ಲ, ಹೃದಯವಂತಿಕೆಯ ಫಲ ಅನ್ನುವ ಮಾತು ವಚನ ಸಾಹಿತ್ಯ, ವಚನ ಸಂಸ್ಕೃತಿ ಅನ್ನೋದು. ಅನುಕರಣೆಯ ಫಲವಲ್ಲ, ಅನುಭವದ ಫಲ ವಚನ ಸಾಹಿತ್ಯ. ವಚನಗಳಲ್ಲಿ ಏನಿದೆ ಅಂತ ಕೇಳ್ತೀವಿ, ಅದರಲ್ಲಿ ಏನಿಲ್ಲ, ಎ ಟು ಝೆಡ್ ಇದೆ. ಅದರಲ್ಲಿ ದೈವಿ ಶ್ರದ್ಧೆ ಇದೆ, ಜೀವನ ಪ್ರೀತಿ ಇದೆ, ಸಂಸಾರದ ಸಹಜತೆ ಇದೆ, ಶ್ರಮದ ದುಡಿಮೆ ಇದೆ, ಆತ್ಮ ನಿರೀಕ್ಷೆ ಇದೆ, ನಿಸರ್ಗದ ನಂಬಿಕೆ ಇದೆ, ಜೀವ ಕಾರುಣ್ಯ ಇದೆ, ಸರ್ವರ ಸಮದೃಷ್ಟಿ ಇದೆ, ಉಪಕಾರ ಸ್ಮರಣೆ ಇದೆ, ಕಾಯಕ ನಿಷ್ಠೆ ಇದೆ, ದಾಸೋಹ ದೃಷ್ಟಿ ಇದೆ. ವಚನಕಾರಿಗೆ ಮೌಲ್ಯಗಳೇ ಸಂವಿಧಾನದ ಸೂತ್ರಗಳು. ಈ ಸೂತ್ರಗಳ ಹಿನ್ನೆಲೆಯಲ್ಲಿ ವಚನವನ್ನು ಕಟ್ಟತಕ್ಕಂಥ, ವಚನವನ್ನು ನಿರ್ಮಾಣ ಮಾಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನೇ ನಮ್ಮ ಶರಣರು ಮಾಡಿದ್ರು ಅನ್ನೋ ಮಾತು. ಇವು ಇಂಥ ಅಂಶಗಳನ್ನ, ಸಂವಿಧಾನದ ಸೂತ್ರಗಳೇನಿದೆ ಅಲ್ಲ, ಇವು ನಮ್ಮ ಬದುಕಿನಲ್ಲಿದ್ದಾಗ ನಾವು ನಿಜವಾಗಿ ಕೂಡ ಮನುಷ್ಯರಾಗ್ತೇವೆ ಅಂತಕ್ಕಂಥದ್ದು. ಇವನ್ನು ಬಿಟ್ಟು, ಇವು ಬಿಟ್ಟು ಬಿಡುವ ಬಟ್ಟೆ ಅಲ್ಲ, ಬಿಟ್ಟು ಬಿಡುವ ಗಂಡ ಹೆಂಡತಿಯ ಸಂಬಂಧವಲ್ಲ, ಬದಲಾಯಿಸುವಂತಹ ಹೇಗೆ ಇವು ಹೇಗೆ ಅಂದ್ರೆ ಬದಲಾಯಿಸು ಬದಲಾಯಿಸದಂತಹ ಹೆತ್ತ ತಾಯಿಯ ಸಂಬಂಧ. ಹೀಗಾಗಿ ಇವುಗಳನ್ನೇ ಅವರು ಅಳವಡಿಸಿಕೊಂಡು ವಚನಗಳನ್ನ ರಚನೆ ಮಾಡಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ. ನಾನು ಹೇಗೆ ಅಂದ್ರೆ, ನಾನು ಹೆಚ್ಚಾಗಿ ಜನಪದ ಸಾಹಿತ್ಯ ಸಂಸ್ಕೃತಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಬಹಳ ಒಂದು ಅನನ್ಯತೆ ಇದೆ, ಒಂದು ಬಿಟ್ಟು ಒಂದಿಲ್ಲ. ಜನಪದರು ಏನ್ ಹೇಳಿದ್ದಾರೆ ವಚನಗಳಲ್ಲಿದೆ, ವಚನಗಳಲ್ಲಿ ಏನಿದೆ ಜನಪದ ಸಾಹಿತ್ಯದೊಳಗಿದೆ, ಒಂದು ಅನನ್ಯತೆ ಇದೆ ಅಂತಕ್ಕಂತಹ ಮಾತು. ಅದು ಶ್ರೀಯ ಶೃಂಗಾರವಲ್ಲ, ಬಯಲು ಬಂಗಾರ. ವಚನ ಸಂದೇಶ ನೇರ ಇದೆ, ವಚನಗಳು ಸ್ಪಷ್ಟ, ವಸ್ತುನಿಷ್ಠ ಮತ್ತು ಅರ್ಥಪೂರ್ಣ, ನಿರ್ಭಯ, ನಿರ್ಭಿಡೆ, ನಿಸ್ವಾರ್ಥ, ನಿರಂಕಾರ ವಚನಗಳ ಧೋರಣೆ, ಅದರ ಉದ್ದೇಶ. ಅಧಿಕಾರ ವಾಣಿಯಲ್ಲ, ಮಾನವೀಯ ಮನವಿ, ಅಪೀಲಿಂಗ್ ಇದೆ. ವಚನಗಳು ಡಿಕ್ಟೇಟರ್ಶಿಪ್ ಮಾಡೋದಿಲ್ಲ, ಅದನ್ನು ಹೇಗೆ ಪ್ರೀತಿಯಿಂದ ಹೇಳ್ತಕ್ಕಂತಹ ವಿಚಾರಗಳು ಅದರಲ್ಲಿದೆ ಅಂತಕ್ಕಂಥದ್ದು. ಬಹಿರಂಗದ ಬಣ್ಣದಾಟವಲ್ಲ, ಅದು ಅಂತರಂಗದ ಹುಡುಕಾಟ. ವಚನ ಸಾಹಿತ್ಯ ಜನಪದ ಆಶಯಗಳಿಗೆ ಬದ್ಧವಾದ ಸಾಹಿತ್ಯ. ನಾನು ಹೇಳಿದನಲ್ಲ ಆರಂಭದಲ್ಲಿ, ಇಂತಹ ಮೌಲಿಕ ಸಾಹಿತ್ಯವನ್ನ ಹೊರತರುವಲ್ಲಿ ಹೋಗು ಹಳಕಟ್ಟಿಯವರ ಶ್ರಮ ಅಪಾರ ಅನ್ನೋದನ್ನ ಆ ಪಿತಾಮಹನನ್ನ ನಾವು ಯಾವಾಗಲೂ ಹೇಗ ಅಂತಂದ್ರೆ ಅವ್ರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಅದನ್ನು ಕಾರ್ಯಗತಗೊಳಿಸಲು ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಇಲ್ಲಿ ಬಹಳ ಮುಖ್ಯವಾಗ್ತಾರೆ. ಚನ್ನಬಸವ ಪಟ್ಟದೇವರ ಪರಂಪರೆಯ ರಾಯಭಾರಿಗಳಾಗಿ ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರು, ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಅಪಾರ ಅವಿರತ ಶ್ರಮವೇ ಈ ವಚನ ವಚನ ಜಾತ್ರೆ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಅಪ್ಪ ಅವರು ನಾಡೋಜ ಬಸವಲಿಂಗ ಪಟ್ಟದೇವರು ಅವ್ರು ಹೇಗೆ ಅಂದ್ರೆ ಪಾದ ಪೂಜೆಗಿಂತ ಪಾದಯಾತ್ರೆವೇ ಪ್ರಧಾನವಾಗಿದೆ.
ಕಾಣಿಕೆಗಿಂತ ಕಾಯಕದಲ್ಲಿ ನಿರತರಾಗಿದ್ದಾರೆ ಪರಮಪೂಜ್ಯ ಬಸವಲಿಂಗ ಪಟ್ಟದೇವರು. ಸಿಂಹಾಸನವಿಲ್ಲದೆ ಸಂಸ್ಥಾನದ ಮಠಾಧಿಪತಿಗಳಾಗಿದ್ದಾರೆ. ಆ ಆಡಂಬರಕ್ಕೆ ಅಲ್ಲಿ ಅವಕಾಶನೇ ಇಲ್ಲ. ಅನಾಥರಿಗೆ ಆಶ್ರಯವನ್ನ ನೀಡಿದ್ದಾರೆ. ಸರಳತೆಯ ಸಮಾನತೆಯೇ ಪೂಜ್ಯರಿಗೆ ಸಂವಿಧಾನ ಆಗಿದೆ. ಜಾತಿ ಮತ ಭೇದವಿಲ್ಲದೆ ಸಮುದಾಯದ ಸೇವೆಯೇ ಅವರ ಪೂಜೆ ಆಗಿದೆ ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರು. ಇಂತಹ ಪೂಜ್ಯರು ಆಯೋಜನೆ ಮಾಡಿದ್ದೇ ಈ ವಚನ ಜಾತ್ರೆ. ಈ ಜಾತ್ರೆಯಲ್ಲಿ ಭಾಗವಹಿಸಿದ್ದ ನಾವೆಲ್ಲರೂ ದಿನನಿತ್ಯದ ಉತ್ಸವದ ಮೂರ್ತಿಯಾಗದೆ, ಅದು ಕೊನೆಗೆ ಕನ್ಕ್ಲೂಷನ್ ಬರ್ತಾ ಇದ್ದೇನೆ, ನಾವು ಉತ್ಸವದ ಮೂರ್ತಿಯಾಗದೆ ಏನು ಅಂತಂದ್ರೆ ಉತ್ಸಾಹ, ಹೇಗ ಉತ್ಸಾಹದ ಮೂರ್ತಿಗಳಾಗಿ ಬದುಕೋಣ, ಬಾಳೋಣ, ವಚನಕಾರರ ಇಂಗಿತವನ್ನು ನಮ್ಮ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಪಾವನ ಆಗೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ಹೇಳ್ತಾ ಕೆಲವು ವಿಚಾರಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಾಡೋಜ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ವಂದಿಸಿ, ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಗಳಿಗೆ ನನ್ನ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಶರಣು ಶರಣಾರ್ಥಿ.
ಎಲ್ಲರಿಗೂ ವಚನ ಸಾಹಿತ್ಯದ ಬಗ್ಗೆ ನಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವ ಬೆಳಕನ್ನು ಮೂಡಿಸುತ್ತದೆ ಎನ್ನುವಂತಹ ಆಧ್ಯಾತ್ಮಿಕ ಚಿಂತನೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಂತಹ ಡಾಕ್ಟರ್ ಶರಣ ಆ, ಜಗನ್ನಾಥ್ ಹೆಬ್ಬಾಳೆಯವರಿಗೂ ನಮ್ಮೆಲ್ಲರ ವತಿಯಿಂದ ಜೋ.